ಏನು ಈ ಪೆನ್ಡ್ರೈವ್ ಹಗರಣವನ್ನ ಚುನಾವಣೆ ಉದ್ದೇಶವಾಗಿ ಇಟ್ಕೊಂಡು 21ನೇ ತಾರೀಕಿಗೆ ಹಂಚಿದಾರ. 21ನೇ ತಾರೀಕಿಗೆ ಈ ಒಂದು ಸಿಡಿಯನ್ನು ಹಂಚಿದಾರೆ. ಯಾರು ಈ ಸಿಡಿ ಹಂಚಿದಾರ ಅವುಗಳ ತನಿಖೆ ಆಗ್ಬೇಕು. ಅವರು ಆರಾಮ್ ರಾಜಾರೋಷವಾಗಿ ಅಡ್ಡಾಡ್ತಾ ಇದಾರ.
ಮ್ಯಾಲಿಡು, ಕೈ ಮ್ಯಾಲಿಡು, ಕೈ ಮ್ಯಾಲಿಡು.
ಇವತ್ತು ಯಾರೇ ತಪ್ಪು ಮಾಡಿರ್ಲಿ, ಇವತ್ತು ರೇವಣ್ಣ ಅವ್ರ ಮೇಲೆ ಕೇಸ್ ಹಾಕಿದಾರ, ಪ್ರಜ್ವಲ್ ಮೇಲೆ ಹಾಕಿದಾರೆ. ನಮ್ಮ ಪಾರ್ಟಿ ಡಿಸಿಷನ್ ಮಾಡಿದೆ, ಪ್ರಜ್ವಲ್ ಅಮಾನತ್ ಮಾಡಿದೆ, ತನಿಖೆ ಮಾಡಂತ ಹೇಳಿದ್ದೇವೆ. ಈ ತನಿಖೆ ಮಾಡಂದ್ರೆ ತನಿಖೆಗೆ ರೂವಾರಿಗಳು ಯಾರು, ಈ ಸಿಡಿ ಬಿಟ್ಟವ್ರು ಯಾರು, ಇವುಗಳ ತನಿಖೆ ಮಾಡಂತಂದ್ರ ಬರೀ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಡೆದಿದೆ. ಇವತ್ತು ನಾವಿಷ್ಟೇ ಹೇಳ್ತೇವೆ, ನೀವು ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹಂಚಿ 25-30 ಸಾವಿರ ಸಿಡಿಗಳನ್ನ ಯಾರು DK Shivakumar ಅವರು ಮತ್ತು ಅವ್ರ ಬೆಂಬಲಿಗರು ಇವತ್ತು ಹಂಚಿದಾರ ಅನ್ನುವಂಥದ್ದನ್ನ ಆ ದೇವರಾಜನ್ ಅವರು ಹೇಳಿದಾರ. ಅದೇ ರೀತಿಯಾಗಿ ಇವತ್ತು ದಿಕ್ ತಪ್ಪಿಸ್ತಾ ಇದಾರ. ಇದ್ರ ಸಮಗ್ರ ತನಿಖೆ ಆಗ್ಬೇಕಾದ್ರೆ ಇವ್ರು ಯಾರ್ಯಾರು ಹೇಳಿಕೆ ಕೊಡ್ತಾರ, ಯಾರ್ಯಾರು ಇದ್ರಾಗ ಇನ್ವಾಲ್ವ್ ಅದಾರ, ಅವ್ರೆಲ್ಲರೂ CBI ತನಿಖೆ ಆಗ್ಲಿ ಅಥವಾ ನ್ಯಾಯಾಧೀಶ ತನಿಖೆ ಆಗ್ಬೇಕು. ನಮ್ಮ ಒತ್ತಾಯ ಮಾಡ್ತೇವೆ. ನಾವು ಇವತ್ತಿಷ್ಟೇ ಹೇಳ್ತೇವೆ, ಆ ತನಿಖೆ ಸತ್ಯ ಸತ್ಯತೆ ಹೊರಗೆ ಬರ್ಬೇಕು.
ಹೇಳ, ತಪ್ಪು ಮಾಡಿಲ್ಲ ಊರ್ ಬಿಟ್ಟು ಯಾಕೆ ಹೋಗ್ಬೇಕಂತ ಕೇಳ, ದೇಶ ಬಿಟ್ಟು ಯಾಕೆ ಹೋಗ್ಬೇಕಂತ ಕೇಳ.
ಯಾರೇ ದೊಡ್ಡವರಿರ್ಲಿ, ಎಷ್ಟೇ ದೊಡ್ಡವರಿರ್ಲಿ, ಅದ್ರ ಬಗ್ಗೆ ಕ್ರಮ ಆಗ್ಬೇಕು. ಇದ್ರ ಮಾಡಿದವ್ರ ಹಿಂದೆ ಯಾರ್ಯಾರು ಕೈವಾಡ ಐತಿ, ಈ ಸರ್ಕಾರವನ್ನು ಮುಗಿಸ್ಬೇಕಂತೇಳಿ, ಈ ನಮ್ಮ ಪಕ್ಷ ಜಾತ್ಯತೀತ ಜನತಾದಳವನ್ನು ಮುಗಿಸ್ಬೇಕಂತೇಳಿ ಸರ್ಕಾರದಲ್ಲಿ ಇರ್ತಕ್ಕಂಥ DK Shivakumar ಮತ್ತು ಅವನು ಎಲ್ಲರೂ ಶಿವರಾಮೇಗೌಡ ಮಾತಾಡಿದ್ದು ನೀವು ನೋಡಬಹುದು. ಇವತ್ತು ಈ ರೀತಿಯಾಗಿ ಮಾಡೋದ್ರಿಂದ ನಾವು ಅದಕ್ಕೆ ವಿರುದ್ಧವಾಗಿ ಹೋರಾಟ ಮಾಡಂತ ಇರೋದು. ಈ ಪಕ್ಷ ಮುಗಿಸ್ತೇನೆ ಅಂದ್ರೆ ಮುಗ್ಸಕ್ ಆಗಂಗಿಲ್ಲ. ನೀವು ವ್ಯಕ್ತಿ ಯಾರು ಇದ್ರೆ ಅವ್ರು ಮುಗಿಸ್ಕೋರಿ, ನಮಗ್ ಅಭ್ಯಂತರ ಇಲ್ಲ. ಈ ಪಕ್ಷದ ಮೇಲೆ ಏನಾದ್ರು ಮಾಡಿದ್ರೆ ಅದಕ್ಕೆ ನಾವು ತಕ್ಕ ಹೋರಾಟವನ್ನು ಮಾಡುವ ಎಚ್ಚರಿಕೆ ನೀಡ್ತೀವಿ.
ಈಗ ತಪ್ಪು ಮಾಡಿಲ್ಲ ಅಂತಂದ್ರೆ ದೇಶ ಬಿಟ್ಟು ಯಾಕೆ ಹೋದ್ರು ಪ್ರಜ್ವಲ್ ಅವ್ರು ಅಂತ? ತಡ್ರಿ ಒಂದ್ ನಿಮಿಷ.
ತಡ್ರಿ ತಡ್ರಿ, ಅವ್ರು ಮಾತಾಡ.
ಸಾಹೇಬ್ರ, ಚುನಾವಣೆ ಮುಗಿದ ಮೇಲೆ ಯಾರೇ ಆಗಲಿ ಹೆಚ್ಚು ಕಡಿಮೆ ಮುಗಿದ ತಕ್ಷಣ ಹೋಗಿರ್ತಾರ. ಏನಪ್ಪಾ KSRTC bus ticket ತೊಗೊಂಡ್ಬಿಡ್ತೇನೆ ಜರ್ಮನ್ಗೆ ಹೋಗಕ್ಕೆ ಅನ್ನಕ್ ಆಗಂಗಿಲ್ಲ. ಇವರು FIR ಆಗಿದ್ದು ಅವತ್ತು ಸೇಮ್ ಡೇ, ಅವತ್ತು ಅವ್ರು ಹೋಗುವಂತ ದಿವಸ ಆಗಿದೆ. ಅಕಸ್ಮಾತ್ ಅಟ್ಟಿದ್ದ ಸರ್ಕಾರ ಇತ್ತಲ್ರಿ, ಸರ್ಕಾರ ಗೊತ್ತಿತ್ತಿದ್ದು FIR ಮಾಡಿಸ್ತೇನೆ ಅನ್ನೋದು DK Shivakumar ಗೊತ್ತಿದ್ದಿಲ್ಲ, ಮತ್ತೆ ಹಿಡಿಬೇಕಾಗಿತ್ತು. ಯಾರು ಬೇಡದಿದ್ರ ನಾವೇನ್ರ ಹೋರಾಟ ಮಾಡಿವ? ಅವ್ರು ಹೋಗಿದಾರ, ಅವ್ರಿಗೆ ಬಾ ಅಂತ ಹೇಳಿ ಅವ್ರು ನಮ್ಮ ಪಕ್ಷದವ್ರು ಏನು ಅಮಾನತ್ ಮಾಡಿದೇವೆ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಕ್ರಮ ತಗೊಳ್ಳಂತ ಹೇಳಿದೇವೆ. ನಾವೇನದ್ರ ಬಗ್ಗೆ ಯಾಕೆ ಮಾಡಿರಿ ಎಂತ ಮಾಡಿರಿ ಅಂತ ಕೇಳಿಲ್ಲ. ಯಾಕೆ ಹೋಗ್ಯಾರ, ಯಾಕೆ KSRTC bus ticket ತೊಗೊಳಕ 15 ದಿವಸ ಮೊದಲು ತೊಗೊಂಡಿರ್ತಾರೆ, ಒಂದ್ ತಿಂಗಳು ಮೊದಲು ತೊಗೊಂಡಿರ್ತಾರೆ, ವೀಸಾ ತೊಗೊಂಡಿರ್ತಾರೆ, ಆಮೇಲೆ ಇದನ್ನ ತೊಗೊಂಡಿರ್ತಾರೆ, ಏನು ಟಿಕೆಟ್ ತೊಗೊಂಡಿರ್ತಾರೆ. ಆ ಟಿಕೆಟ್ ಎಲ್ಲಿಗೆ ಹೋತು ಏನು ಹೋತು ಅನ್ನೋದು ಅವ್ರಿಗೇನು ಗೊತ್ತಿರಂಗಿಲ್ಲ ಸರ್ಕಾರಕ್ಕೆ. ಅಕಸ್ಮಾತ್ ಇತ್ತಂದ್ರೆ ಅವ್ರು ಮಾಡ್ಕೊಲಿ. ಈ ಸರ್ಕಾರ ಯಾಕೆ ಕ್ರಮ ತಗೋತಾ ಇಲ್ಲ ಹಂಗಾರೆ? ಈ ಹಂಚಿದವ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ?
ಈಗ ನಿಮ್ಮ ಒತ್ತಾಯ ಏನದ?
ಕೊಟ್ಟವ್ರು ಯಾರ್ರಿ ಮತ್ತೆ?
ನಮ್ಮ ಒತ್ತಾಯ ಸುಳ್ಳು ದಾಖಲೆಗಳನ್ನು ಯಾರು ಬಿಡುಗಡೆ ಮಾಡಿದಾರೋ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ, ಸತ್ಯ ಸತ್ಯತೆ ಹೊರಗೆ ಬೀಳಿ.
ಅಲ್ಲ, ಪೆನ್ ಡ್ರೈವ್ ಕೊಟ್ಟವ್ರು ಯಾರು ಕೇಳ.
ಸತ್ಯ ಇದ್ರೆ ಯಾರೇ ಇರಲಿ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ.
ಓಕೆ.
ಕ್ರಮ ಯಾವುದು?
ಕ್ರಮ ತಗೊಂಡು ಹೋರಾಟನೂ ಮಾಡ್ತೇವೆ ನಾವು. ನಾವು ಹೋರಾಟಕ್ಕೂ ತಯಾರಿದ್ದೇವೆ. ಬೀದಿಗೆ ಸುಳ್ಳು ದಾಖಲೆಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥ DK Shivakumar ಅವರು ಮೊದಲ ಏನು ಮಾಡಕತ್ತಾರೆ? ಈ ಸರ್ಕಾರ ಈ ರಾಜ್ಯದ ಎಲ್ಲ ಮಾನ ಮರ್ಯಾದೆ ರಾಜ್ಯದಲ್ಲಿ ಹರಾಜು ಮಾಡ್ತಾ ಇದ್ದಾರೆ. ಈ ಹರಾಜು ಮಾಡೋದ್ರಿಂದ ಇದು ರಾಜ್ಯಕ್ಕೆ, ಇದು ಒಬ್ಬ ವ್ಯಕ್ತಿಗೆ ಆಗುದಿಲ್ಲ, ಈ ಜಗತ್ತ ಕರ್ನಾಟಕ ಅಂದ್ರೆ ಇದೊಂದು ನಮೂನಿ, ಇದೊಂದು ಏನೋ ಒಂದು ನಮೂನಿ ವೇಷವಾಟಿಕೆ ಏರಿಯಾ ಅನ್ನುವಂಥ ಪರಿಸ್ಥಿತಿ ಕಾಣಿಸ್ತಾ ಇದ್ದಾರೆ ಈ ರಾಜಕಾರಣಿಗಳು.
Okay.
Okay, thank you, thank you.